ನೇರವಾಗಿ ಚಂದ್ರಾವಳಿ ಮನೆಗೆ ಬಂದಿದ್ದೇನೆ. ಬಂದು ನೋಡ್ತೇನೆ, ಯಾರೋ ಮಲಿಕೊಂಡಿದ್ದಾರೆ. ನೋಡೋಣ ಮಾತನಾಡಿಸ್ತಾರೋ ಅಂತ.
ಓಯ್ ಯಜಮಾನ್ರೆ, ಓಯ್ ಚಂದಗೋಪನವ್ರೆ, ಯಾರೋ ಹೊರಗಡೆ ಬಂದಾಗ ಉಂಟು ನೋಡಿ.
ವಾ ಬೇಡೋರು ಬೇಡೋರು ಮುಂದಾಗೆ, ಓಯ್ ಮುಂದಾಗೆ. ಈ ಬೇಡೋರಿಗೆ ಉಂಟು ನೋಡಿ, ಅವ್ರಿಗೆ ಶನಿವಾರ ಅಂತಿಲ್ಲ ಶುಕ್ರವಾರ ಅಂತಿಲ್ಲ, ಯಾವಾಗೆಲ್ಲ ಬರೋದು ಅವರು ಬೇಡೋರು.
ಯಾರವರು? ಅವ್ರು ನೋಡಿದ ನಿಮ್ಮ ಕಾಣುದಿಲ್ಲ ಅಲ್ಲ.
ಆ ನಾ ನಾನೇನು ಬೇಡ ನಿಮಗೆ, ಓಯ್ ಒಬ್ಬರೇ ಎಲ್ಲಾದ್ರೂ ಸಿಕ್ಕಿ ನಿಮಗೆ ನೋಡ್ತೇನೆ ನಿಮ್ಗೆ.
ಹಾಗಲ್ಲ ಸ್ವಾಮಿ, ಹೊರಗೆ ಬಂದವರು ಹೆಂಗಸು, ನೀವು ಗಂಡಸಲ್ವಾ?
ಆ ಹೆಂಗಸ್ರ ನಿಮ್ಗೆ ಒಳ್ಳೇದಾಯ್ತಲ್ಲ, ಮಾತಾಡ್ಸಿ.
ಇದು ನಮ್ಮನೆ ಅಂಗಳಕ್ಕೆ ಬಂದಿದ್ದಲ್ಲಲ್ಲ.
ಎಂತ ಉಪದ್ರ ಓಯ್, ನನಗೆ ಇವತ್ತು ನೀವು ಸಿಕ್ಕತ್ತುಂಟು ನೋಡಿ, ನನ್ನ ಗ್ರಾಚಾರ ಯಾಕಾದ್ರೂ ಬಂದ್ರೆ ನೀವು
ಎಂತ ಮಾಡುದು
ಯಪ್ಪ, ಒಳ್ಳೆ ನಿದ್ದೆ ಬರ್ತಾ ಇತ್ತು ನನಗೆ.
ಅಲ್ಲ?
ಹಾ,
ಹ್ಮ್ ನೋಡಿ ನೋಡಿ ಯಾರಂತ ಮಾತಾಡ್ಸಿ, ಧರ್ಮ ಅಲ್ಲ, ಮನೆಯ ಯಜಮಾನನ ಕರ್ತವ್ಯ ಮಾತಾಡಿಸ್ಬೇಕು, ಅದೆಲ್ಲ ಧರ್ಮ. ಎಂತಾಯ್ತು? ಅಲ್ಲ ಅಲ್ಲ, ಹೋಯ್ ಹೋಯ್, ಇದು ಯಾವಾಗ್ಲೂ ಹೀಗೆ ಆಗ್ತದ?
ನನ್ನ ಹೆಂಡತಿ ಅಕ್ಕ, ನನ್ನ ಹೆಂಡತಿ ಅಕ್ಕ ಅಂದೆ.
ಅಕ್ಕ ಅಕ್ಕ,
ನನ್ನ ಹೆಂಡತಿ ನಿಮ್ಗೆ ಅಕ್ಕ ಅಂತ ಕೇಳಿದ್ದಲ್ಲ,
ಹಾ
ಇವಳು ನನ್ನ ಹೆಂಡತಿಯ ಅಕ್ಕ.
ಅಕ್ಕ,
ಅಕ್ಕ ಆನದು ಆ ಲವನೇ ಅದು ಅಕ್ಕ.
ಹಾ
ನಿಮ್ಮ ನಾ ನಿಮ್ಗೆಲ್ಲ ಎಲ್ಲಿ ಕನ್ನಡ ಕಲಿಸ್ಲಿಕ್ಕೆ ನಮಸ್ಕಾರ ನಮ್ಗೆಲ್ಲ ಅಕ್ಕ.
ಅಕ್ಕ,
ಇವಳಷ್ಟು ಮರ್ಯಾದೆ ಬಿಟ್ಟವರೇ ಯಾರಿಲ್ಲ ಹೋಯ್.
ಹಾ ಹಾ,
ಆ ಮರ್ಯಾದೆ ಬಿಡೋದು ಹೇಗಂತ ಇವಳು ನೋಡಿ ಕಲಿಬೇಕು.
ಹೌದಾ?
ಇವಳಿಗೊಂದು ಮದುವೆ ಆಗಿತ್ತು ಹೋಯ್, ಗಂಡನಿಗೆ ಕೈ ಕೊಟ್ಟು ಈಗ ಆ ಕರಿಯನ್ ಜೊತೆಗಿದ್ದಾಳೆ.
ಹಾ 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 ಹಾ, ಯಾವ ಕರಿಯ?
ಕೃಷ್ಣ ಕೃಷ್ಣ ಅವನೊಟ್ಟಿಗಿದ್ದಾಳೆ ನೋಡಿ.
ಹಾ ಹಾ ಹಾ, ಹೌದಾ?
ಹಾ ನೋಡಿ ಬ್ಯಾಗ ಮೊದಲೊಳೆ ಬತ್ತಿ ಬತ್ತಿ ಊದು ಬತ್ತಿ ಆಗಿದ್ಲು, ಈಗ ನೋಡಿ ಅವಳ ನೀರಿಗೆ ಬಿದ್ದು ಕಡ್ಲಾಗಿದ್ದಾಳೆ.
ಅಂದ್ರೆ ಹ್ಮ್ ಹ್ಮ್ ಮರ್ಯಾದೆ ಬಿಟ್ಟವರು.
ಹಾ, ಮರ್ಯಾದೆ ಬಿಟ್ಟವಳು.
ಹ್ಮ್ ನೀವು ಮಾತಾಡ್ಸೋದಿಲ್ಲ?
ನಾವದು ನಾನು ಯಾವಾಗಲೂ ಮರ್ಯಾದೆ ಬಿಟ್ಟವ್ರನ್ನ ಮಾತಾಡಿಸುವುದಿಲ್ಲ.
ಈ ಎಂತ ಒಂದು ವ್ಯವಸ್ಥೆ ಆಗ್ಬೇಕಲ್ಲ.
ಮರ್ಯಾದೆ ಬಿಟ್ಟವ್ರನ್ನ ಮಾತಾಡಿಸೋದಕ್ಕೆ ನಮ್ಮ ಜನ ಉಂಟು,
ಹಾ, ನಿಮ್ಮಲ್ಲೂ ಮರ್ಯಾದೆ ಬಿಟ್ಟವರಿದ್ದಾರೆ.
ಇದ್ದಾರೆ ಇದ್ದಾರೆ ಅವ್ರು ಹೋಯ್ ಮರ್ಯಾದೆ ಬಿಟ್ಟವ್ರಲ್ಲ ಅವ್ರು ಮಾತಾಡಿಸೋದು.
ಹಾ ಹಾ
ಆ ಅಮ್ಮ ಇದ್ದಾರೆ, ಅಮ್ಮ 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 ಓಮ ಅಮ್ಮ ಓಮ ಯಮ ಅಮ್ಮ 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 ಅಮ್ಮ.
ಹಾ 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 ವಾಮ
ಒಂದ್ಸಲ ನನಗೆ ಕಲ್ಪನೆಗೆ ಬರಲಿಲ್ಲ, ಆಮೇಲೆ ಆಲೋಚನೆ ಮಾಡಿದೆ, ಇದು ಶ್ರಾವಣ ಮಾಸವಲ್ಲ.
ಹಾ ಅಲ್ಲ
ಶ್ರಾವಣ ಮಾಸದಲ್ಲಾದ್ರೆ ಈ ಸ್ವರ ಭಾಳ ಕೇಳ್ತದೆ ಊ ಅನ್ನೋದು ಒಂದು. ಎರಡನೇದು ಕೂಗುದವ ನೀನು, ಈ ಕಲ್ಗಚ್ಚ ಹಾಕಿದ ಕೋಣಮರಿ ಕೂಗ್ದಂಗೆ ಕೂಗ್ತಿದ್ದ ಸತ್ಯ ಅಲ್ಲ. ಎಂತಾಯ್ತು ನಿನ್ನ ಕರ್ಮ ನಿನಗೆ
ಅಮ್ಮ? ಎಲ್ಲಿ ಎಲ್ಲೋಗಿದ್ದೆ? ಎಷ್ಟು ಎಂತ ಮಾಡ್ತಾ ಇದ್ದೆ?
ಮಗ? ನನಗೆ ನಿಮ್ಮ ಆಗಲ್ಲ, ಉಮಾಮಹೇಶ್ವರ ವ್ರತದವರಲ್ಲ ನಾವು, ನಮಗೆ ನಮ್ಮ ಕೆಲಸ ಉಂಟು ನಮ್ಮದು.
ಹೌದಾ?
ಹೌದು.
ಹ್ಞೂ ಅಮ್ಮ ಕರೆದೆ ಯಾಕೆಂದ್ರೆ ತಡೆ ಎಂತಕ್ಕೋ ಕರೆದೆ ನೋಡು.
ಏನಾಯ್ತಾ? ಹ್ಞೂ ಹಾಂ, ನೆನ್
ಇದು ನನ್ನ ಕೈ ನೋಡು,
ಈ ವರ್ಷ ಬಗೆಯಲ್ಲಿ ಅನುಕೂಲ ಇದ್ದಂಗೆ ಕಾಣ್ತದೆ ನಿನಗೆ.
ಎಂತ ಹಸ್ತ ಸಾಮುದ್ರಿಕ ನೋಡ್ತೇನೆ ನೀನು, ಹಸ್ತರೇಖೆ ಅದಲ್ಲ, ನನ್ನ ಬೆರಳು ನೋಡು.
ಅಲ್ಲಿ ಮತ್ತೆ ಕೈ ನೋಡು ಅಂದೆಲ್ಲ. ನನ್ನ ಹೊಟ್ಟೆಲಿ ಹುಟ್ಟಿದ ತಪ್ಪಿ ಮನುಷ್ಯರ ಬೆರಳಾಗೆ ಉಂಟು, ಬೆರಳ ತುದಿಯಲ್ಲಿ
ಆದ್ರೆ ಪಾಪಿ ಮಗ ಮೊನ್ನೆ ಒಬ್ಬ ಮಂಗನ ಬೆರಳು ಇದ್ದಾಗ ಉಂಟು ಅಂತ ಹೇಳ್ದ.
ಹಾ ಹಾ ಇದ್ರೂ ಇರ್ಬೋದು, ಯಾಕೆಂದ್ರೆ ಗಂಧದ ಮರಕ್ಕೆ ಬಂದಳಿಕೆಯನ್ನು ಹುಟ್ಟುತ್ತದೆ ನೋಡು.
ಹಾ ಪಾಪಿ. ಹ್ಞೂ ನಾ ಹೌದು ಹೌದಮ್ಮ, ಹೇಳಲಿಕ್ಕೆ ಬರುವುದಿಲ್ಲ.
ಹಾಂ, ಆದ್ರೆ ಇದು ಹಾಗೆ ಉಂಟು.
ಹಾ ಹಾಗೆ ಉಂಟು.
ಬೆರಳು ತುದಿಯಲ್ಲಿ ಉಗುರುಂಟು, ಉಗುರಲ್ಲಿ ಒಂದು ಹತ್ತು ತೆಂಗಿನ ಮರಕ್ಕೆ ಸಾಕಾಗುವಷ್ಟು ಕೆಸರುಂಟು.
ಹಾ ನಾಳೆ ತೆಗೆದಾಕುವಮ್ಮ, ತೆಂಗಿನ ಮರ ಸತ್ತೋದ್ರೆ ಕಷ್ಟ, ಬೇಡ.
ಬೇಡ, ಇರಲಿ. ಹೌದು, ಬೇಡ ಬೇಡ.
ಅದಲ್ಲ, ಬೆರಳು ತೋರಿಸಿದತ್ತ ನೋಡು.
ಹಾಂ, ಯಾವ ಕರ್ಮಕ್ಕೆ ನನ್ನ ಹೊಟ್ಟೆಲಿ ಹುಟ್ಸಾಕ್ತೀಯ ನೀನು? ಈ ರೀತಿಯಾಗಿ ನೀವು ಹುಟ್ಟುತ್ತೆ ಅಂತ ಗೊತ್ತಿದ್ದಿದ್ರೆ ದೇವರಾಣೆ ಮಾಡಿ ಹೇಳ್ತೇನೆ, ನಿನ್ನ ಹೊಟ್ಟಿಂದ ಹೊರಗೆ ಹಾಕುವುದಿಲ್ಲ ಆಗಿತ್ತು ನಾನು.
ಆ ನಾನಲ್ಲೇ ಒಳ್ಳೆ ರೀತಿಯಲ್ಲಿ ನಿದ್ದೆ ಮಾಡ್ತಾ ಇರ್ತಿದ್ದೆ.
ಈ ಜನ ತಿಂತಿದ್ದೆ ಅಲ್ಲೇ ನೀನು ಕರಗಿಸಿ ಬಿಡ್ತಿದ್ದೆ.
ಯಾವುದು
ನೀನು ಮೀ ಮೀ ನೀನದು ಮುಸು ಮುಸುಡ ಮುಸುಡ ಇದು, ಅದೊಂದು ಮೀಸಿಯ ಬೆಕ್ಕು ಕಸಬಡಿಕೆ ಕಚ್ಕೊಂಡು ಬಂದಂಗೆ ಕಾಣ್ತದೆ.
ಪೌರುಷದ ಪತಾಕೆ
ಇದು ಪಟಾಕಿ ಅಲ್ಲ, ಇದು ಸಣ್ಣದು ವಾಲೆ ಪಟಾಕಿ ಇದು. ಕರ್ಮ ತೀರ್ಲಿಕ್ಕೆ ಎಲ್ಲ
ಇದೆ. ತೊರಳು ಬೆರಳು ತೋರಿಸಿದತ್ತ ನೋಡು.
ಎಂತಾಯ್ತಾ ನೋಡಿದ್ಯಾ?
ದೂಡಾಕ್ದೆ ಯಾಕೆ ನೀನು?
ಇಲ್ವಾ ಇಲ್ವಾ ಹೇಳ್ತಾರೆ. ಅದಕ್ಕೆ ಹೇಳುವುದು, ಯಾವ ಸಂದರ್ಭದಲ್ಲೂ ಶಿರಸ್ತ್ರಾಣವನ್ನು ತೆಗೆಯಬಾರದು. ಬಿದ್ದರೆ ತಲವಡ್ದು ಹೊತ್ತಿತ್ತಲ್ಲ, ಶಿರಸ್ತ್ರಾಣದಿಂದ ಉಳಿ.
ಹಿಂಗ್ಯಾಕೆ ಮಾಡ್ದೆ ನೀನು?
ಅವಳನ್ನು ಮಾತಾಡ್ಸಿದ್ದ ಹೋಗಲ್ಲ ರಾಧೆ.
ನನ್ ದೂಡಾಕ್ದೆ
ಅತ್ತೆ.
ಏನೋ ವರದಾನಿ ಬಂದೆಯ ಮನೆಗೆ ತೋಂದ ದಿಕ್ಕುತ್ತಾತೈ ತಕ್ಕುಡ್ತ ದಿನ್ನ ತತ್ತೋಂಗ ದಿಕ್ಕುತ್ತಾತೈ ಗುಡ್ದ ತೋಂದ ದಿನ್ನತ ಏನೋ ವರದ ಏನೋ ವರದನಿ ಬಂದೆಯ ಮನೆಗೆ. ಏನವ್ವ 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 ರಾಧಾನಿ ಬಂದೆಯ ಮನೆಗೆ, ಮಾನಿನಿ ಮಣಿ ಅಪರೂಪವು ನಮಗೆ. ಮಾನಿನಿ ಮಣಿ ಮಣಿ
ಎಂತ ಅದು? ಮಾನಿನಿ
ಮಾನಿನಿ ಮಣಿ ಅಪರೂಪವು ನಮಗೆ. ಆ ಆ ಆ ಆ.
ಕ್ಷೇಮವೇ?
ಎಂತ ಕತ್ತೆ ನಿಂದು? ಎಂತ
ಹೇಳ್ದೆ ಮದುವೆಯಾಗಿ ಸಾಯ ತಮ್ಮ ಅಂದ್ರೆ ಊರ್ ಮೇಲೆ ತಿರುಗ್ತಾ ಒಂದು ಅಂದಾಜು ಮಾಡ್ಕೊಳ್ಳಿಕ್ಕಾಗುದಿಲ್ವಾ?
ಎಂತ ಆಯ್ತಮ್ಮ?
ಹಾ, ಆಯ ತಪ್ಪಿ ಬಿತ್ತರೆ ಹಿಂಗ್ ಮಾಡ್ತಾ
ಹಾ ಹೊಡ್ದಾಕಲ?
ಬೇಡ ಇರ್ಲಿ.
ಕ್ಷೇಮವೇ ನಿನ್ನಯ ಜನನಿಗೆ ಕೇಳು.
ಅದೆಂಥ ಅಭಿನಯವೇ!
ಜನನಿ
ಹಡೆದವಳು ಮಾತೆ.
ಹಾ ಹಾ ಈಗ ಸರಿ ಮಾಡ್ತೆ. ಹಾ
ಕ್ಷೇಮವೇ ನಿನ್ನಯ ಜನನಿಗೆ ಕೇಳು,
ಜನನಿ
ಜನನಿಗೆ ಕೇಳು, ಪ್ರೇಮದೊಳಿರುವನೇ ತವ ಪಿತ ಪೇಳು.
ಪ್ರೇಮ ಪ್ರೇಮ
ಬೇಡ.
ಪ್ರೇಮದೊಳಿರುವನೇ ತವ ಪಿತ ಪೇಳು. ಏನವ್ವ ರಾಧನಿ ಬಂದೆಯ ಮನೆಗೆ. ಆ ಕ್ಷೇಮವೇ ನಿನ್ನಯ ಜನನಿಗೆ ಕೇಳು, ಪ್ರೇಮದೊಳಿರುವನೇ
ತವ ಪಿತ ಪೇಳು. ಏನವ್ವರಾದ ಏನವ್ವ ಏನವ್ವರಾದ
ನೀ ಬಂದೆಯ ಮನೆಗೆ. ದೀಗದಿಂದ ತಾಗದಿಂದ ದಿತ್ತೊಂದದಿಂದ ತೈ
ಇಲ್ಲಪ್ಪ,
ಮತ್ತೆ
ಅಮ್ಮ, ಎಂತ ಕತೆ ಇದು?
ಇಲ್ಲ ಅಲ್ಲ, ಈ ಭಾಗವತರಿಗೆ ಎಳೆಯೋರ್ಕಿಂತ ಹಳೆಯೋರ್ ಮೇಲೆ ಮನ್ಸು ಹೆಚ್ಚಿದ್ದಾಗ ಉಂಟು.
ಹಾ ಹಾ ಹೌದಮ್ಮ, ಅದು ಒಂದು ಮರ್ಯಾದೆ ಪ್ರಶ್ನೆ.
ಹಾಂ ಹಾಂ, ಹೌದಾ?
ಹೌದೌದು, ಬಿಡ್ಬೇಡ.
ಪ್ರಾಯದಲ್ಲೇ ಬಿಟ್ಟೋಳಲ್ಲ ನಾನು, ಈಗ ಬಿಡುವೇನೆ.
ಹಾ, ಬಿಡ್ಬೇಡ ಬಿಡ್ಬೇಡಮ್ಮ, ಏನ್ ಬೇಕಿದ್ರು ಆಗ್ಲಿ ಅದು.
ದೀಗದಿಂದ ತಾಗದಿಂದ ದಿತ್ತೊಂದದಿಂದ ತೈ ದೀಗದಿಂದ ತಾಗದಿಂದ ದಿತ್ತೊಂದದಿಂದ ತೈ ದಿತ್ತೊಂತೊಂತದಿಂದ ತತ್ತೊಂತದಿಂದ ತೈ ದಿತ್ತೊಂತೊಂತದಿಂದ ತತ್ತೊಂತದಿಂದ ತೈ ತೈತ ತೊಂ ತೈತ ತೊಂ ತೈತ ತೊಂದಿಂದ ತೈ ತೈತ ತೊಂ ತೈತ ತೊಂ ತೈತ ತೊಂದಿಂದ ತೈ
ದೀಗಡ್ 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 ದೀಗಡ್
ದೀಗಡ್ ದೀಗಡ್ದಿಂದ ತೈ ದೀಗಡ್ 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 ದಿಂದ ತೈ
ದಿಡ್ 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 ದಿಡ್
ದಿಡ್ ದಿಂದ ತೈ
ದಿಡ್ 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 ದಿಡ್
ದಿಡ್ ದಿಡ್ ದಿಂದ ತೈ ಕುಟ್ಟು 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 ದಿಂದ ತೈ.
ಅಮ್ಮ,
ಅತ್ತೆ
ಎಂತ ಮಾಡ್ತೀಯ?
ಅದ್ಯಾವ ಅಭಿನಯ ಅದು?
ಉಳಿಸುತ್ತಿಗೆ
ಉಳಿಸುತ್ತಿಗೆ. ಹಾ,
ಕುಟ್ಟು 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 ದಿಂದ ತೈ
ಕುಟ್ಟು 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 ಕುಟ್ಟು
ತೋ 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 ದಿಂದ ತೈ ತೋ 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 ದಿಂದ ತೈ ತೋಂ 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 ದಿಂದ ತೈ ತೋಂ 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 ದಿಂದ ತೈ
ತೊಂ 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 ದಿಂದತೈ ತೊಂ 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 ದಿಂದತೈ ದಿನ್ನ
ದಿ
ದಿನ್ನಗೃತ ತಾ ದಿನ್ನಗೃತ ದಿದ್ದಿ ದಿನ್ನಗೃತ ದತ್ತೈ ದಿತ್ತಿ ತತ್ತೈ ದಿದ್ದಿ ತತ್ತೈ.
ಅತ್ತೆ
ಗಾಳಿ ಗಾಳಿ.
ಅದೇ ಅಯ್ಯೋ ಇಷ್ಟ ಇಷ್ಟು ಆಯಾಸ ಆಗಿದೆ
ಏ ಗಾಳಿ ಹಾಕ್ಬೇಡ, ಗಾಳಿ ಗಾಳಿ ಹಾಕ್ಬೇಡ, ಗಾಳಿ ಹೋಗುವಾಗ ಗಾಳಿ ಹಾಕಬಾರ್ದು. ಎತ್ತ ಅಯ್ಯೋ ಬಾ
ಮಗ, ಯಾವತ್ತೂ ದಣದಾಗ ನೀರು ಕುಡಿಬಾರ್ದು, ಗಾಳಿ ಹೋಗುವಾಗ ಗಾಳಿ ಹಾಕಬಾರ್ದು.
ಅತ್ತೆ. ಹ್ಮ್ ಹೌದಾ?
ನನಗೀಗ ಇದ್ದ ಸ್ಥಳ ಸಾಲದೆ ಎಲ್ಲ ಸ್ಥಳದಲ್ಲೂ ವಿಪರೀತ ಗಾಳಿ ಹೋಗ್ತಾ ಉಂಟು.
ಹ್ಮ್ ಎಷ್ಟು ಗುಣದದ್ದು ಅತ್ತೆ ನೀವು.
ಎಂತದೆ
ಹ್ಮ್
ಅಮ್ಮ, ಸುಧಾರಿಸ್ಕೊಳ್ಳಿ, ಸುಧಾರಿಸ್ಕೊಂಡು ಮಾತಾಡು.
ನೀವು ನಿಂಗೆ ಕರ್ನ
ಅಲ್ಲ ನಾನು ಇದ್ದೆ ಇಲ್ಲಿ, ನಿಂಗೆ ಏನೇ ಬೇಕಾದ್ರೂ ನಾ ಇದ್ದೆ ಅಮ್ಮ ಇಲ್ಲಿ.
ಬೇಕನ್ ಸುಟ್ಟು ಮೊಕ್ಕದಮ್ಮ ಹೋಗಲ್ಲ.
ನಿಮ್ಮ ಜೋರು ಮಾಡೋದೆಂತ?
ಹಾ, ಬೀಗದ ಕೈ ಎಲ್ಲುಂಟು ಮಗ.
ನಾ ಮನೆ ಯಜಮಾನ ನಾನು.
ಅತ್ತೆ.
ತುಂಬ ಸಂತೋಷ ಆಯಿತು ಮಗ, ನಿನ್ನನ್ನು ನೋಡಿ ಸಂತೋಷದಲ್ಲಿ ಹುಕ್ಕೇರಿ ಹುಕ್ಕೇರಿ.
ಹೌದಾ? ಹ್ಮ್ ಅಂತದ್ದು ಹುಕ್ಕೇರಿ ಹುಕ್ಕೇರಿ.
ಹಾ, ಬಂದ ಮಳೆಯಲ್ಲಿ ತೇಲಿ ಹೋದೆ ನಾನು.
ಹ್ಮ್ ಹಾ, ಮಳೆಯಲ್ಲ.
ಹೌದೇ ಅಂದರೆ ಅಷ್ಟು ಸಂತೋಷ ಇಲ್ಲದೆ ಹೋದರೆ ಒಂದು ಮಾತು ಕೇಳಿದ್ದೆ ನೀನು, ಬಳಸದೆ ಹೋದರೆ ಬಾವಿ ನೀರು ಹಾಳಾಗ್ತದೆ, ಬಂದು ಹೋಗದೆ ಇದ್ದರೆ ನಂಟಸ್ತಿಕೆ ಹಾಳಾಗ್ತದೆ ಅಂತ.
ಹಾ, ಸಂತೋಷ ಆಯ್ತು. ಹ್ಮ್ ಏನತ್ತೆ? ಹ್ಮ್ ಹೌದು.
ನಂಟರು ಇಷ್ಟರು ಅಂದಮೇಲೆ ಆಗಾಗ ಬಂದು ಹೋಗ್ತಾ ಇರಬೇಕೆ, ಇಲ್ಲದೆ ಹೋದರೆ ನೀ ಮದುವೆಯಲ್ಲಿ ಬಂದು ಹೋದ್ಮೇಲೆ ಮತ್ತೆ ಈ ಕಡೆ ಬರಲೇ ಇಲ್ಲ.
ಹ್ಮ್ ಹ್ಮ್ ಹೌದತ್ತೆ.
ಮನೆ ಬದಿ ಜೋರೇನಲ್ಲ ಕೆಲಸ ಅಲ್ಲ ಮಗ.
ಎಂತದತ್ತೆ? ಹ್ಮ್ ಹ್ಮ್
ಆಗಲೇ ಅದು ಆಗಲಿ, ಇವತ್ತಾದರೂ ನನ್ನ ಮೇಲೆ ನೆನಪಾಗಿ ಬಂದ್ಯಲ್ಲ, ತುಂಬ ಸಂತೋಷ ಆಯಿತು.
ಬಂದನಲ್ಲ. ಹ್ಮ್ ನನಗೂ ಸಂತೋಷ ಅತ್ತೆ.
ಅಂದಾಗೆ ನಿಮ್ಮನಿಂದೆ ಬಂದೇನೆ?
ಹ್ಮ್ ಅಯ್ಯೋ ಹೌದತ್ತೆ, ನನ್ನ ಮನೆಯಿಂದಲೇ ಬರುವುದು ನಾನು.
ಮೊದಲೆಲ್ಲ ಆಚೀಚೆ ಮನೆ ಬದಿನ ಬತ್ತಿದ್ದಲ್ಲಿ ಸುದ್ದಿತ್ತು ಅಲ್ಲ, ನಿಮ್ಮನೆಗೆ ಅಂತೂ ಒಂದು ದೊಣಪಿಲ್ಲಾಗಿತ್ತಲ್ಲೇ.
ಎಂತದತ್ತೆ ನೀವು ಮಾತಾಡೋದು? ಹಾಗೆ ದಾರಿ ಇಲ್ಲಾಗಿತ್ತು. ಹ್ಮ್
ಈಗ ನಿನ್ನ ಮದುವೆ ಆದ್ಮೇಲೆ ದೊಡ್ಡ ದೊಣಪೆ ಆಗಿದೆ ಅಂತ ಕೇಳಿದ್ದೆ ನಾನು, ಅಂದರೆ ಓಡಾಡಲಿಕ್ಕೆ.
ಎಂತದತ್ತೆ? ಹ್ಮ್ ದಾರಿ ಉಂಟು ಈಗ.
ಹಾಂ, ತುಂಬ ಸಂತೋಷ ನಿಮ್ಮ.
ಹ್ಮ್ ಹ್ಮ್
ಹೌದು, ನಿಮ್ಮನೆ ಬದಿಗೆ ಅಪ್ಪೆ ಮೀಡು ಉಂಟಾನೆ?
ಪೆಮಿಡಿಯ?
ಹಾಂ,
ಅಯ್ಯೋ ಅತ್ತೆ, ನಿಮ್ಮೆಲ್ಲ ನಾನು ಕೇಳಬೇಕು ಅಂತಿದ್ದವಳು ಈಗ.
ಅಯ್ಯೋ, ನಿಂಗೆ ಕೊಡ್ದೆ ಮತ್ತೆ ಯಾರಿಗೆ ಕೊಡಲೆ?
ತರ ಕೊಡಿ ಅತ್ತೆ. ಹ್ಮ್
ಅಲ್ಲಿ ಬರಣಿಗೆಲ್ಲುಂಟು, ನೀನೇ ಕೈ ಹಾಕಿ ತೆಕ್ಕೊಂಡು ಹೋಗುವುದೇ ಅದನ್ನೇ.
ಅಯ್ಯೋ ಅತ್ತ ಹಾಗಲ್ಲ, ನೀನೇ ತೆ ನೀನೇ ತೆಕ್ಕೊಡ್ಬೇಕು.
ಕೈ ಹಾಕುವುದಿಲ್ಲ ನಾನು, ಇಷ್ಟು ಕೈ ಹಾಕಿದ್ರೆ ಸಾಕು, ಇಲ್ಲಿವರೆಗೆ ಹರಿದು ಬರ್ತದೆ ಅದು.
ಹಾ ಅಯ್ಯೋ ಅದು ಯಾಕೆ ಅತ್ತೆ ನನಗೆ?
ಇರಲಿ ಬಿಡು.
ಹ್ಮ್ ಹ್ಮ್
ಅದು ಒಂದಿನ ನನಗೆಲ್ಲ ಸಮಯ ಇಲ್ಲಾಗಿತ್ತು.
ಹ್ಮ್ ಹ್ಮ್
ಈ ಪಾಪಿ ಮಗನ ಹತ್ರ ಒಂದು ನಾಲ್ಕು ಮಿಡಿ ತಕ ಬರೋ ಉಪ್ಪಿನಕಾಯಿ ಮಾಡುವ ಅಂದೆ.
ಹ್ಮ್
ಈ ಪಾಪಿ ಮಗ ಕೈ ಹಾಕೋ ಬದಲು ಇವನು ಕೋಲ್ ಹಾಕ್ದ. ಅದು ಎಲ್ಲೆಲ್ಲ ಉರ್ಕೊಂಡು ಬಂದಿತ್ತೋ ಏನು ಕರ್ಮ ಗೊತ್ತಿಲ್ಲ.
ಹಾ
ಆ ಕೋಲ್ ಒಳಗೆ ಹೋದ್ಮೇಲೆ ಪೂರ ಹೋಯ್ತದು.
ಹೋಯ್ ಹಾ
ಹೋಗ್ಲಿ, ನಮ್ಮನೆಲ್ಲ ಆ ಮರಕ್ಕೆ ಒಂದು ನಾಲ್ಕು ಮಿಡಿ ಉಂಟು.
ಹ್ಮ್
ಇವನು ಕೂಡ ಹತ್ತು ಕೊಯ್ಯ ಅಂದರೆ ಮರದ ಮೇಲೆ ಚಗಳಿ ಹೇಳಿ ಸಾಯ್ತಾವ.
ಹ್ಮ್ ಹ್ಮ್
ತೆಂಗಿನ ಕಚ್ಚುತ್ತದೆ ಅಮ್ಮ,
ಹಾ, ಇಲ್ಲ, ನಿನ್ನನ್ನು ನೆಕ್ಕುತ್ತದೆ.
ತೆಂಗಿನಕಾಯಿ ಉಪ್ಪಿನಕಾಯಿ ಮಾಡು.
ಹಾ, ತೆಂಗಿನಕಾಯಿ ಅಲ್ಲ, ನಿಂಗೆ ಬೇರೆದುಂಟು, ಮಾಡ್ಕೊಡ್ತೀನಿ ನಿನಗೆ. ಅವನಿಗೆ ಯಾರೋ ಒಬ್ರು ಹೇಳೋದು ನೆನಪಾಯ್ತು, ಸೌತೆಕಾಯಿಂದು ಮಾಡ್ಲಿಕ್ಕೆ ಬರ್ತದೆ ಒಬ್ರು ಹೇಳಿದ್ರಲ್ಲ ಹಾಗೆ.
ಹಾ
ಆ ಮರಕ್ಕೆ ಬರುವ ಚಗಳಿ ಜಗಲಿಗಾರು ಬಂದ್ರೆ ಎದ್ದು ಸಾಯ್ತಿದ್ದೇನೆ ಅಲ್ಲಿಂದ.
ಹಾ
ಇರಲಿ ಬಿಡು, ತುಂಬಾ ಸಂತೋಷ. ಏನ್ ಮಾಡ್ತಾಳೆ ದೀಗಿಡ ದಿಮ್ಮಿ ನಿನ್ನಮ್ಮ?
ಯಾ
ಆ ಸಲ ನಾನು ಕೇಳಿದಾಗ ಹಾಸಿಗೆ ಹಿಡ್ದಿದ್ಲು ಅಂತ ಹೇಳ್ತಿದ್ರಪ್ಪ. ಈಗ ಹಾಸಿಗೆ ಎಲ್ಲ ಹೇಸಿಗೆನಲ್ಲ, ಹಾಸಿ ತುದಿಗೆ ಹೋಗ್ಲಾ?
ಇಲ್ಲತ್ತೆ, ಹಾಗಲ್ಲತ್ತೆ, ಈಗ ಸುಧಾರಿಸಿದ್ದಾಳೆ, ಆರೋಗ್ಯ ಸುಧಾರಣೆಗೊಂಡಿದ್ದೀಗ, ನಿಮ್ಮ ಹಾಗೆ ಆಗಿದ್ದಾಳೆ, ಈಗ ಗಟ್ಟುಮುಟ್ಟಾಗಿದ್ದಾಳೆ.
ಹಾ, ಹೌದನೆ, ಇರ್ಬೋದು.
ಹ್ಮ್ ಹ್ಮ್
ಅದು ಕೆಲವು ತಳಿ ಮೇಲೆ ಹೋಗ್ತದೆ ಮಗ.
ಎಂತದತ್ತ ತಳಿಯ?
ಹಾ, ಈ ಕೆಲವು ಆಕಳನ್ನು ನೋಡಿದ್ಯಾ ನೀನು?
ಹ ಹಾ
ಕೊಟ್ಟಿಗೆಯಲ್ಲಿ ಕಟ್ಟಿಕೊಂಡಿರುವಾಗ ಕಾಲು ಕಾಲು ಹೊಡ್ಕೊಳ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಎರಡು ತಿಂಗಳು ಹೊರಬೈಲಿಗೆ ಮೇವಿಗೆ ಬಿಡು, ಬರುವಾಗ ಅದ್ರ ತೊಡೆ ತೊಡೆ ಹೊಸೀತದೆ.
ಹ್ಮ್ ಹ್ಮ್
ಹಾಗಾಗಿ ಈ ನಿನ್ನ ಅಮ್ಮಂದು ಒಳ್ಳೆಯ ತಳಿಯೇ.
ಅಮ್ಮ
ಎಂತದ?
ಓ, ಅವಂಗೆಂತದಾಯ್ತು ತಡಿ
ಓ ಅಮ್ಮ, ನಮ್ಮದು ಯಾವ ತಳಿ?
ಹ್ಮ್ ಒಳ್ಳೆ ಪ್ರಶ್ನೆ.
ನಮ್ಮದು ಯಾವ ಯಾವ ತಳಿ ಅಮ್ಮ ಇದು?
ಜಾಣ. ಹೇ, ಒಳ್ಳೆ ಸಂದರ್ಭದಲ್ಲಿ ಒಳ್ಳೆ ಪ್ರಶ್ನೆ ಕೇಳಿದೆ.
ಹಾ,
ನಿನ್ನ ನೋಡಿದ್ರೆ ಜನಕ್ಕೆ ಗೊತ್ತಾಗ್ತದೆ ನೀನು ಮಿಶ್ರ ತಳಿ ಅಂತ.
ಯಾವುದು?
ಹೋಗಿ ಕೂತ್ಕೊ.
ಹೌದಾ? ಅಡಿ
ಒಂದ ಅಲ್ಲಿ ಕರೆಕ್ಟ ನೀನಿಲ್ಲ.
ಕರ್ದಿಯ ಜೋರು ಮಾಡುದಂತ ನೀನು ಮನೆ ಯಜಮಾನ ನಾನು.
ಹಾಂ, ಬೀಗದ ಕೈ ಇಲ್ಲ ಉಂಟು ಇನ್ನು ಬಿಡು. ನಿನ್ನ ಅಮ್ಮನ ತಲೆ ಮೇಲೆ ಗುಂಡುಕಲ್ಲು ಹಾಕಿದ್ರು ಅವಳನ್ನು ಸಾಯೋದಿಲ್ಲ. ಈ ವಿಷಯ ಕೇಳಿದೆ.
ಎಂತದತ್ತೆ ಹಾಗೆ ಹೇಳುದು? ಅತ್ತೆ ನಾಚಿಕೆ. ಅಯ್ಯೋ
ನಂಗೆ ಮೊದಲು ಇಷ್ಟೆಲ್ಲ ಇಲ್ಲಾಗಿತ್ತೆ, ಈಗ ಯಾಕೋ ಹೆಚ್ಚ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಉಂಟು.
ದೇವ್ರೆ, ಈಗ ವಯಸ್ಸಾದ್ಮೇಲೆ ನಾಚಿಕೆ ಹೆಚ್ಚಾಗ್ತಾ ಇದೆ. ಹಾ, ಅದು ಎಂಥದ್ದು, ಯಾಕೆ ಅದು?
ಅದು ಅವರೆಂತ ಮಾಡ್ತಾರೆ ಮಗ?
ಹ್ಮ್ ಯಾರತ್ತೆ?
ಅಯ್ಯೋ, ಅವರು
ಯಾ ಓ ನಮ್ಮ ಯಜಮಾನ್ರ?
ಅವ ಸತ್ತವ, ಅವ ಯಾಕೆ ನಿನ್ನ ನಿನ್ನ ಯಜಮಾನ ಕಟ್ಕೊಂಡು ನನಗೆಂತ ಆಗುದುಂಟೆ?
ಅಯ್ಯ ಅತ್ತೆ, ಎಂಥದ್ದು ಹಾಗ ಮತ್ತೆ ಯಾರು ಕೇಳಿದ್ದು ನೀವು?
ನೀ ಕಳ್ಳಿ, ನೀನು ಎಲ್ಲದೂ ಗೊತ್ತುಂಟು, ನನ್ನ ಬಾಯಲ್ಲೇ ಹೇಳಿಸ್ಬೇಕು ನೋಡ್ತೇನೆ.
ಹ್ಮ್ ಎಂಥದತ್ತೆ ಹೇಳಿ, ನೀವೇ ಹೇಳಿ, ನನ್ಗೆ ಗೊತ್ತಾಗ್ಲಿಲ್ಲ.
ಅಪ್ಪ ಎಂತ ಮಾಡ್ತಾರೆ ಮಗ?
ಓ ನಮ್ಮ ಅಪ್ಪಯ್ಯನ?
ಎಂತ ಆಯ್ತೆ?
ಅಯ್ಯೋ
ಅಯ್ಯಯ್ಯೋ, ಏನ?
ಹಾಗಲ್ಲತ್ತೆ, ಏನು ಆಗ್ಲಿಲ್ಲ ಈಗ.
ಅಯ್ಯೋ, ಏನು ಆಗುದು ಬೇಡ ಮರೈತಿ.
ಅಯ್ಯೋ ಹಾ, ಯಾರದ್ದು?
ನಿನ್ನಪ್ಪ ಕುಂಕುಮದ ಭಾಗ್ಯ, ನಿನ್ನ ಅಮ್ಮಂದು.
ಹಾ ಮತ್ತೆ ಈ ವಯಸ್ಸಾಯ್ತಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು.
ಹಾಂ, ಹೌದು. ಹಾಂ, ಅವನನ್ನು ಚೆನ್ನಾಗಿ ನೋಡ್ಕೊಳ್ಳಿ ಮಗ. ನನ್ನ ಸುದ್ದಿ ಹೇಳ್ತಾನೆ
ಹ್ಮ್, ಹಾಗಾಗಿ ಹೇಳ್ತಾ ಇರ್ತಾರೆ.
ಅಣ್ಣ. ನಂದು ನಿನ್ನ ಅಪ್ಪಂದು ಈಗಿನ ಒಡನಾಟ ಅಲ್ಲ ಅದು, ಭಾಳ ಹಳೆಯ ಒಡನಾಟ ಅದು.
ಹಾ ಹೌದಾ?
ಅಯ್ಯಪ್ಪ, ಎಷ್ಟು ಅಂದರೆ ವಾರಕ್ಕೊಂದ್ಸಲ ನಾ ಅವ್ರ ಮನೆಗೆ ಹೋಗ್ಬೇಕು.
ಹಾ, ಹೇಗೆ? ಹ್ಮ್,
ಇಲ್ದವ್ರು ಏಳು ದಿನಕ್ಕೆ ಒಂದ್ಸಲ ಅವ್ನು ನಮ್ಮ ಮನೆ ಬರ್ತಿದ್ದ.
ಎಂತದತ್ತ ನೀವು ಮಾತಾಡುವುದು?
ಬಂದ್ರಾದ್ರೂ ಸುಮ್ಮನೆ ಇರ್ತಿದ್ನಾನೆ.
ಹಾ,
ಇಶಿಶೀ
ಎಲ್ಲಿ
ಅಂಗಳದಲ್ಲೇ
ಎಂತದತ್ತೆ?
ನಾನು ಅಂಗಳ ಸಾರಿಸ್ಬೇಕು ಅಂತ ಹಿಂಗೆ ಮಾಡಿದ್ರೆ ಸಾಕೆ, ಮುಂದ್ಗಡೆ ಬಂದು ಕೂತ್ಕೊಳ್ತಿದ್ದ.
ಹಾ ಹಾ, ಹೌದಾ?
ಹೌದೇ?
ಅದ್ಯಾಕೆ?
ಓರ್ ಕೇಳ, ನಾ ಪಾತ್ರೆ ತೊಳಿಲಿಕ್ಕೆ ಹೋದ್ರೆ ಅಲ್ಲಿ ಬತ್ತಿದ್ದ, ಬಟ್ಟೆ ಒಗಿಲಿಕ್ಕೆ ಹೋದ್ರು ಅಲ್ಲಿ ಬತ್ತಿದ್ದ, ಸ್ನಾನಕ್ಕೆ ಅಂತ ಬಟ್ಲಿ ಮನೆಗೆ ಹೋದ್ರು ಸಾಕೆ ಅಲ್ಲಿಗೂ ಬತ್ತಿದ್ದ.
ಹಾ, ಹೌದಾ?
ನಾ ಪಕ್ಕನ ಎಳೆದು ಬಾಗ್ಲಕ್ಕ ಬಿಡ್ತಿದ್ದೆ.
ಅಯ್ಯೋ, ಯಾರನ್ನ?
ಅಪ್ಪ ಇನ್ನಲ್ವೇ ಬಾಗಿಲು ಎಳೆದು ಹಾಕತ್ತಿದ್ದೆ.
ಹಾ, ಬಾಗಿಲನ್ನ.
ಹಾಂ ಹಾಂ ಹಾಕತ್ತಿದ್ದೆ.
ಹಾ ಹಾ, ಹಾಗೆ. ಹ್ಮ್ ಹ್ಮ್,
ಅಂದರೆ ಅವಾಗೆಲ್ಲ ನಮ್ಮದು ಹುಡುಗ ಹುಡುಗಾಟ್ವೆ.
ಅಷ್ಟು. ಹಾ ಹಾ, ಅಷ್ಟು ಒಡನಾಟ.
ನೀನು ಈಗ ಈಗ ಹೋಗು, ಮನೆಗೆ ಹೋಗಿ ಅಪ್ಪ ಮುಖ ತೋರಿಸ್ಬೇಡ. ನಾವಿಬ್ಬರೂ ಒಂದು ಹೊಳೆ ಬದಿಯಲ್ಲಿ ಬಂದು ಮರಳು ಮನೆಯನ್ನು ಮಾಡಿ ಆಟವಾಡಿದ ದಿವಸ ನೆನಪಿದೆಯೇ ನಿನಗೆ? ನಾ ನಮ್ಮ ನಮ್ಮ ನಮ್ಮನೆದೇ ಅದು, ನಮ್ಮನೆದೇ ನಮ್ಮನೆ ನಮ್ಮ ಆಗಾಗ ಬರ್ತದೆ ಅದು.
ಹೌದಾ? ಸರಿ, ಇರ್ಲಿ. ಹ್ಮ್ ಹ್ಮ್, ಹಾಗೆ ಹೇಳಿದ್ರೆ ಹಾ
ಕೇಳು, ನಿನ್ ನಿನ್ನ ಅಪ್ಪ ಒಲ್ಲೆ ನೀ ಯಾವಾಗ ಬಂದ್ಯಾ ಕೇಳ್ತಾ.
ಹಾ ಹಾ ಹಾ
ನನಗೆ ಭಾಳ ದಿನ ಆಯಿತು, ಒಂದ್ಸಲಾರು ನಿನ್ನ ಅಪ್ಪ ಇನ್ನು ನೋಡ್ಲಿಕ್ಕೆ ನಾನಾರು ಬರಬೇಕು ಅಂತ ಮನಸ್ಸಿತ್ತು. ಎಂತ ಮಾಡುದೆ ಮಗ, ಏನಾರು ಪ್ರಯತ್ನ ಪಟ್ಟು ಅಲ್ಲಿವರೆಗೆ ಬರ್ಬೋದು, ಆಮೇಲೆ ಏನೂ ಕೂಡುವುದಿಲ್ವೇ ನನ್ನ ಹತ್ರ.
ಹ್ಮ್, ಹಾ, ಬಂದ್ರಾಯ್ತಲ್ಲ. ಎಂತದತ್ತೆ?
ಒಂದು ಅವನ ಹತ್ರ ಕೂತು ಮಾತಾಡಲಿಕ್ಕೂ ಆಗುವುದಿಲ್ಲ ಅಂತ.
ಹಾಗೆ ಹಾಗೆ, ಪದಾರ್ಥ ಅಲ್ಲ.
ಹೌದು, ನೀ ಪದಾರ್ಥ ಭಾವಿಸಬೇಡ, ಇದು ಅಪಾರ್ಥ, ಅದು ಭಾವಿಸಬೇಡ.
ಹಾ ಹಾ,
ಹಾಗಾಗಿ ಅಪ್ಪ ಇನ್ನೊಂದು ಚಂದ ಮಾಡಿ ನೋಡ್ಕೊಳ್ಳಿ, ಅವನೊಂದು ಒಳ್ಳೆಯ ರೀತಿಲಿ ಇಟ್ಕೊಳ್ಳಿ, ತುಂಬ ಸಂತೋಷ.
ಸರಿ,
ಇವಳಂತೂ ಎಲ್ಲಿ ಹೋದ್ಲೇನ ಆ ಚಂದ್ರಾವಳಿ ನಿನ್ನೆಯ ಹಂಡೆಗೆ ನೀರು ಹಾಕೊಂಡ್ರೆ ಒಂದು ಕೊಡ ನೀರು ಹಂಡೆಗೆ ಹಾಕಿದ್ದಾಳೆ.
ಹೌದು. ಹಾ ಹಾ,
ಹಂಡೆ ಒಳಗೆ ಮಂಡೆ ಹಾಕ್ಕೊಂಡು, ಅಕ್ಕ ಹಂಡೆ ಒಳಗೆ ಜಲಕ್ರೀಡೆ ಆಡುತ್ತಿದೆಯಾ ಅಕ್ಕ, ಹಂಡೆಯಿಂದ ಹೊರಬಾರದೇ ಅಕ್ಕ, ನೀನು ನನ್ನಲ್ಲಿ ಮಾತನಾಡು ಅಕ್ಕ.
ಅಯ್ಯೋ ಅಯ್ಯೋ, ಚಂದ್ರಾವಳಿ ಏನಾಯ್ತು ಈಗ?
ದಿನ ಬೆಳಗಾದ್ರೆ ಸಾಕು ಕಾ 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 ಕಾ
ಹಾ, ಎಂತದತ್ತದು?
ಅಕ್ಕ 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 ಹೇಳುವಾಗ ದುಃಖದಲ್ಲಿ ಓಕಾರ ನುಂಗುತ್ಲು, ಕಾಕಾರ ಬಿಡ್ತ್ಲು.
ಹಾ, ಹೌದಾ? ಕನವರಿಸ್ತಾ ಇದ್ದಾಳೆ.
ನೇ ದಿನ ನಿನ್ನ ನೆನ್ಪು ಮಾಡ್ಕೊಂಡು ಕಣ್ಣು ಒರೆಸುವುದಯ್ಯ, ಅದು ಕಣ ಕಣ್ಣು ಒರೆಸುವುದು.
ಕಣ್ಣು ಒರೆಸುವುದ? ಕನವರಿಸುವುದು.
ಹೌದು, ಇಲ್ಲ ಎಲ್ಲರೂ ಇರಬೇಕು.
ಎಲ್ಲಿದ್ದಾಳೆ?
ಕರೀತೆ ಚಂದು, ಓ ಚಂದು, ಇಲ್ಲಿ ಬಾ ಮಗ
ಅತ್ತೆ
ಬಾ.
ನೋಡಿ.
ಏಯ್ ಬರಲಿ. ಅದು ಅವಳು ಬಂದ ತಕ್ಷಣ ಆ ನಿನ್ನ ಕೋಲು ಒಂದು ಅಡ್ಡ ಹಾಕಿ ನಮ್ಮ ಹಣೆ ಬರುವಾಗ ಆ ಕೋಲು ಇವತ್ತಿನವರೆಗೆ ಬೇಕಾದಲ್ಲಿ ಅಡ್ಡ ಬಂದದ್ದಿಲ್ಲ, ಬ್ಯಾಡದೆ ಹೋದಲ್ಲೇ ಬಂದದ್ದೇ ಅದು.
ಆ
ಅಲ್ಲಿ ನಾಯಿ ಬರ್ಗದಂಗೆ ಬರ್ಗದೆಯಲ್ಲ, ಅದೆಂಥದ್ದು ಅದು?
ಲಕ್ಷ್ಮಣ ರೇಖೆ ಹಾಕಿದ್ದೇನೆ, ಅವಳು ದಾಟಿ ಬಂದ್ರೆ ಸತ್ತೋಗ್ತಾಳೆ.
ನಿನ್ನ ಕರ್ಮ ನಿಂದು. ಲಕ್ಷ್ಮಣ ರೇಖೆ ದಾಟ್ರೆ ನುಸಿ ನೋಡುವೆ ಸಾಯ್ದು ಹೋದ ಕಾಲ ಇದು. ಅವಳಿಗೆ ಎಂತ ಆಗ್ತದೆ?
ದಾಟಿ ನೋಡು ನೀನು ನಾ ಯಜಮಾನ ನಾನು
ಕರ್ದದ್ಯಾರು ಮತ್ತೆ ನಿಂದಂತದಲ್ಲಿ ಬೀಗದ ಕೈ ಎಲ್ಲುಂಟು ಇಲ್ವಾರ ನೀನು? ನೋಡ ಅವಳ ಪರಿಸ್ಥಿತಿ ನೋಡ ನೋಡ. ನಿನ್ನ ರಾತ್ರಿ ಅದು ನಿಂದು
ಅಲ್ಲ ನೋಡು, ಹಳೆ ಬಟ್ಟೆ ಕಟ್ಟು ಕಟ್ಕೊಂಡು ಹೊರಟಿದ್ದಾಳೆ ನಮ್ಮ ಮರ್ಯಾದೆ ತೆಗೆಯುವುದಕ್ಕೆ. ಹೊಸ ಬಟ್ಟೆ ಇಲ್ವಾ?
ಅಲ್ವಾ? ಅದು ಹೊಸ ಬಟ್ಟೆ ಆಗಿತ್ತು.
ಹಾ,
ನಿನ್ನ ಪ್ರತಿನಿತ್ಯದ ವರ್ತನೆಗೆ ಸೋಸಿ ಸೋಸಿ ಅದು ಹಳೆ ಬಟ್ಟೆಯಾಗಿ ಕಾಣ್ತಾ ಉಂಟು ಅಷ್ಟೆ.
ಮರ್ಯಾದೆ ತೆಗಿತಾಳೆ.
ಹ್ಞೂ ಯಾರು
ಏನತ್ತೆ?
ಎಂತ ಮಕ್ಕಳು ಬಾ, ಇದೆಂತ ಕರ್ಮ ಕೇಳ್ತಿದ್ರು ಅಲ್ಲಿ
ಹ್ಮ್
ಮತ್ತೆ ಸೊಸೆತ್ತೆ.
ಅವನ ಮುಖಕ್ಕೆ ಶಾಯಿ, ಅವನ ವಾಸನೆ ಅವನಿಗೆ ಇರಲಿ.
ಹ್ಮ್
ಬಾಯಿ ಮಗ, ದಿನ ಬೆಳಗಾದ್ರೆ ತವ್ರ ಮನೆ ನೆನಪು ಮಾಡಿಕೊಂಡು ತಣ್ಣೀರು ಹಾಕ್ತಿದ್ದೆ ನೀನು.
ಎಂತತ್ತೆ? ಹ ಕಣ್ಣೀರು.
ಹಾಂ, ಎಂಥದ್ದು ನೀರು ಹಾಕ್ತಿದ್ಯಲ್ಲ. ಈಗ ನೋಡು ಯಾರು ಬಂದಿದ್ದಾರೆ ನೋಡು.
ಆ.
ನಾಗವೇಣಿಯು ಬಂದು ಅಕ್ಕನ ಪದಕ್ಕೆ ಬೇಗದೊಳೆರಗಲು ಅರಸಿದಳಾಕೆ ಅಕ್ಕ. ಅಮ್ಮ ಅಮ್ಮ ಅಮ್ಮ
ತಾಳಿ ತಾಳಿ.
ಹರುಷದೊಳಾಲಂಗಿಸುತ್ತ.